ಪಡುವಲಕಾಯಿ ಬಳ್ಳಿಯಲ್ಲಿ ತುಂಬ ಹಾಕ್ಕೊಂಡಿದೆ. ಪುಟ್ಟ ಪುಟ್ಟದಾಗಿರೋ ಸಾವಯವ ಗೊಬ್ಬರದಲ್ಲಿ ಬೆಳೆದಿರುವಂತಹ ಪಡುವಲಕಾಯಿ. ಜೊತೆಯಲ್ಲಿ ಹಾಗಲ ಬಳ್ಳಿನೂ ಇದೆ ನೋಡಿ. ಈ ಪಡುವಲಕಾಯಿ ರುಚಿ ತುಂಬ ಇರುತ್ತೆ.
ಸ್ನೇಹಿತರೆ, ನಾವು ಚಿಕ್ಕವರಿರುವಾಗ ನಮ್ಮ ತಾಯಿಯ ಮನೆಯಲ್ಲಿ ಈ ರೀತಿಯಾಗಿ ಪಡುವಲ, ಹೀರೆ, ಬೆಂಡೆ ಇತ್ಯಾದಿಗಳನ್ನೆಲ್ಲ ಬೆಳೆಯುತ್ತಿದ್ದರು. ಅವಿಭಕ್ತ ಕುಟುಂಬವಾದ ನನ್ನ ತಾಯಿಯ ಮನೆಯಲ್ಲಿ ನನ್ನ ಅಜ್ಜನು ಶತಾಯುಷಿಯಾಗಿ ಬಾಳಿ ಬದುಕಿದವರು. ಸಣ್ಣಜ್ಜ, ದೊಡ್ಡಪ್ಪ, ಅಪ್ಪ ಹೀಗೆ ಎಲ್ಲರೂ ಎಂಬತ್ತು ತೊಂಬತ್ತು ವರ್ಷದ ಮೇಲೆ ಬಾಳಿ ಬದುಕಿದವರು. ಇವರೆಲ್ಲರಿಗೆ ಈ ರೀತಿಯಾಗಿ ಈ ಪಡುವಲಕಾಯಿಯಿಂದ ಮಾಡುವ ಶೀಮೆಲರವು ತುಂಬ ಇಷ್ಟವಾಗಿತ್ತು. ಹಾಗಾಗಿ ಈ ವಿಡಿಯೋವನ್ನು ಅವರ ನೆನಪಿನಲ್ಲಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಸಾವಯವ ಗೊಬ್ಬರ ಹಾಕಿ ಬೆಳೆಸಿದಂತಹ ಈ ಪಡುವಲಕಾಯಿಯನ್ನು ನನ್ನ ಅತ್ತಿಗೆ ಮನೆಯಿಂದ ಬೆಂಗಳೂರಿಗೆ ತರುವಾಗ ಸ್ವಲ್ಪ ಬಾಡಿದಂತಿತ್ತು. ಆದರೂ ರುಚಿಯಲ್ಲಿ ವ್ಯತ್ಯಾಸವಿರಲಿಲ್ಲ. ಈ ಪಡುವಲಕಾಯಿಯ ಬೀಜವನ್ನು ತೆಗೆದಿಟ್ಟು ಅದನ್ನು ಚಟ್ನಿ ಮತ್ತು ದೋಸೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ನಾನಿಲ್ಲಿ ಸ್ವಲ್ಪವೇ ಶೀಮಿಲಾರ ಮಾಡ್ತಾ ಇರೋದ್ರಿಂದ ಈ ಬೀಜವನ್ನು ತೆಗೆದಿಟ್ಟು ಪಡುವಲಕಾಯಿಯನ್ನು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿದ್ದೀನಿ. ಈ ಬೀಜವನ್ನು ಉಪಯೋಗಿಸಿ ಚಟ್ನಿ ಮತ್ತು ದೋಸೆಯನ್ನು ಮಾಡುವ ವಿಧಾನವನ್ನು ಇನ್ನೊಂದು ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಈಗ ನಾವು ಈ ಪಡುವಲಕಾಯಿಯನ್ನು ಬೀಜ ತೆಗೆದು ಚಿಕ್ಕದಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ನಾನು ಮೊದಲೇ ಹೇಳಿದಂತೆ ನಾವು ಅಡುಗೆ ಮಾಡುವಾಗ ಚಾಕುವಿನಿಂದ ಹೆಚ್ಚುವ ಬದಲು ಈ ರೀತಿಯಾಗಿ ಮೆಟಗತ್ತಿಯ ಮೆಡೆ ಮೇಲೆ ಕುಳಿತು ಹೆಚ್ಚುವುದು ಅಭ್ಯಾಸವಾಗಿದೆ. ಇದನ್ನು ಚಿಕ್ಕದಾಗಿ ಹೆಚ್ಚಿಟ್ಟುಕೊಂಡು ಒಂದು ಪಾತ್ರೆಯಲ್ಲಿ ಈ ಹೋಳುಗಳು ಬೇಯುವಷ್ಟು ನೀರನ್ನು ಹಾಕಿ ಮೆದುವಾಗುವ ತನಕ ಬೇಯಿಸಿಕೊಳ್ಳಬೇಕು. ಮನೆಯಲ್ಲಿಯೇ ಬೆಳೆದ ಈ ಪಡ್ ಪಡುವಲ ಅಥವಾ ನಾವು ಪಟ್ಲಕಾಯಿ ಅಂತ ನಮ್ಮ ಹವ್ಯಕರಲ್ಲಿ ಕರೆಯೋದು. ಹವ್ಯಕರಲ್ಲಿ ಈ ಪಟ್ಲಕಾಯಿಯ ಬಜ್ಜಿ ಅಂತೂ ಇನ್ನೂ ರುಚಿಯಾಗಿ ಮಾಡುತ್ತೇವೆ. ಹಿಂದಿನ ವಿಡಿಯೋದಲ್ಲಿ ನಾನು ಹಂಚಿಕೊಂಡಿದ್ದೀನಿ ಅದರ ವಿಧಾನವನ್ನು. ಈ ರೀತಿಯಾಗಿ ಮೆದುವಾಗೋ ತನಕ ಬೆಂದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಬೇಕು. ಈ ಪಡುವಲಕಾಯಿಯಲ್ಲಿ ಕಫವನ್ನು ನಿವಾರಿಸುವ ಶಕ್ತಿ ಇದೆ. ಹಾಗಾಗಿ ನೆಗಡಿಯಾದಾಗ, ಜ್ವರವಾದಾಗ ಈ ಪಡುವಲಕಾಯಿಯನ್ನು ಬೇಯಿಸಿ ಉಪ್ಪು ಬೆಲ್ಲ ಹಾಕಿ ಬಜ್ಜಿ ಮಾಡಿ ತಿನ್ನುವುದರಿಂದ ಬಾಯಿಗೆ ರುಚಿಯಷ್ಟೇ ಅಲ್ಲದೆ ಕಫಹಾರವೂ ಆಗಿರುತ್ತದೆ. ಇದಕ್ಕೆ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ ಬದಲು ಸೂಜಿ ಮೆಣಸನ್ನು ಜಜ್ಜಿ ಹಾಕಿಕೊಂಡಿದ್ದೀನಿ. ಮತ್ತು ಒಂದು ಒಗ್ಗರಣೆಗೆ ಜೀರಿಗೆಯನ್ನು ತುಪ್ಪದಲ್ಲಿ ತಯಾರಿಸಿ ಈ ಕುದಿಯುತ್ತಿರುವ ಹೋಳಿಗೆ ಹಾಕಿ ಇನ್ನೊಮ್ಮೆ ಕುದಿಸಿಕೊಂಡು ಹಸಿ ತೆಂಗಿನ ತುರಿಯನ್ನು ಮಿಕ್ಸಿಯಲ್ಲಿ ರುಬ್ಬಿ ಅದರ ರಸವನ್ನು ತೆಗೆದು ಹಾಕುವುದು. ಅಂದರೆ ಕಾಯಿ ಹಾಲನ್ನು ಈ ಶೀಮೆಲರಕ್ಕೆ ಸ್ವಲ್ಪ ಹಾಕೋದು. ಜ್ವರ ಬಂದಾಗ ಈ ಪಟ್ಲಕಾಯಿ ಶೀಮೆಲರವನ್ನು ಮಾಡಿ ನೋಡಿ, ನೋಡಿ, ಈಗ ನಾನು ಈ ಕಾಯಿ ರಸವನ್ನು ಅಥವಾ ಕಾಯಿ ಹಾಲನ್ನು ತೆಗೆದರೂ ಉಳಿದ ಕಾಯಿ ತುರಿಯನ್ನು ಸಾರು, ಸಾಂಬಾರು ಇತ್ಯಾದಿಗಳಿಗೆ ಬಳಸಿಕೊಂಡಿದ್ದೀನಿ. ಈ ಕುದಿಯುತ್ತಿರುವ ಈ ಪಟ್ಲಕಾಯಿ ಹೋಳಿಗೆ ಕಾಯಿ ಹಾಲನ್ನು ಸೇರಿಸಿ ಚೆನ್ನಾಗಿ ಕುದಿಸಿದರೆ ಪಟ್ಲಕಾಯಿಯ ಶೀಮೆಲಾರವು ಸಿದ್ಧವಾಗುತ್ತದೆ. ಇದನ್ನು ಹೋಳು ಸಹಿತ ಹಾಗೆಯೇ ಸೂಪಿನಂತೆಯೂ ಕುಡಿಯಬಹುದು ಅಥವಾ ಬಿಸಿ ಬಿಸಿ ಅನ್ನಕ್ಕೆ ಹಾಕಿಕೊಂಡು ಊಟ ಮಾಡಿದರಂತೂ ನೆಗಡಿ, ಜ್ವರ ಇದ್ದವಾಗ ಬಾಯಿ ರುಚಿ ಹೆಚ್ಚಿಸುವುದಲ್ಲದೆ ಆರೋಗ್ಯಕರವಾಗಿರುತ್ತದೆ. ನೀವು ಈ ರೀತಿಯಾದ ಪಟ್ಲಕಾಯಿ ಶೀಮೆಲಾರವನ್ನು ಒಮ್ಮೆ ಮಾಡಿ ನೋಡಿ. ಇದಕ್ಕೆ ಹೆಚ್ಚಿಗೆ ಸಮಯವೂ ಬೇಕಾಗುವುದಿಲ್ಲ, ಹೆಚ್ಚಿಗೆ ಸಾಮಗ್ರಿಯೂ ಬೇಕಾಗುವುದಿಲ್ಲ. ಈ ಬಿಸಿ ಬಿಸಿ ಶೀಮೆಲಾರವನ್ನು ಬಿಸಿ ಬಿಸಿ ಅನ್ನದೊಡನೆ ಊಟ ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಹಾಗೆಯೇ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಯೂಟ್ಯೂಬ್ನಲ್ಲಿ ನಾವು ಮಾಡುವ ಅಡುಗೆಯಷ್ಟೇ ಅಲ್ಲದೆ ಅನೇಕ ರೀತಿಯ ವಿಡಿಯೋಗಳನ್ನು ತಪ್ಪದೆ ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.